ಹೆಣ್ಣು ಮಕ್ಕಳು ತಾಯಿಗಿಂತ ತಂದೆಗೆ ಏಕೆ ಹತ್ತಿರವಾಗಿರುತ್ತಾರೆ ಎಂಬುದರ ಕಾರಣ ತಿಳಿಯಿರಿ. ಹೆಣ್ಣು ಮಕ್ಕಳಿಗೆ ತಂದೆ ಎಂದರೆ ಕೇವಲ ಪೋಷಕರಲ್ಲ, ಬದಲಾಗಿ ಅವರ ಜಗತ್ತಿನ ಮೊದಲ ಸೂಪರ್ ಹೀರೋ ಕೂಡ. ಅಷ್ಟಕ್ಕೂ ಹೆಣ್ಣು ಮಕ್ಕಳು ತಾಯಿಗಿಂತ ತಂದೆಗೆ ಏಕೆ ಹತ್ತಿರವಾಗಿರುತ್ತಾರೆ? ತಂದೆ ಎಂದರೆ ಯಾಕೆ ಅಷ್ಟು ಇಷ್ಟ? ಕಾರಣ ತಿಳಿದುಕೊಳ್ಳಿ. ಹೆಣ್ಣು ಮಕ್ಕಳಿಗೆ ಅಪ್ಪ ಎಂದರೆ ಪ್ರಪಂಚ, ಅಪ್ಪ ಅಂದರೆ ಆಕಾಶ, ಅಪ್ಪ ಅಂದರೆ ಅದೆಲ್ಲಿಲ್ಲದ ಪ್ರೀತಿ, ಮಮತೆ, ವಾತ್ಸಲ್ಯ. ಆದರೂ ಹೆಚ್ಚಾಗಿ ಗಮನಿಸಿದ ಹಾಗೆ ಅಪ್ಪನಿಗೆ ಮಗಳನ್ನು ಕಂಡರೆನೇ ಹೆಚ್ಚು ಪ್ರೀತಿ, ಮಗಳಿಗೂ ತಾಯಿಗಿಂತ ತಂದೆ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ. ಅದ್ಯಾಕೆ? ಇದರ ಹಿಂದಿರುವ ಕಾರಣವೇನು ನೋಡಿ. ಬಾಲ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ತೂಗಾಡುವುದರಿಂದ ಹಿಡಿದು ಸೈಕಲ್ ಸವಾರಿ ಕಲಿಸುವುದರಿಂದ ಹಿಡಿದು ವಯಸ್ಕರಂತೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವವರೆಗೆ ತಂದೆಯ ನೆರಳು ಪ್ರತಿ ಹಂತದಲ್ಲೂ ಹೆಣ್ಣು ಮಕ್ಕಳೊಂದಿಗೆ ಇರುತ್ತದೆ. ತಾಯಿಯಿಂದ ನಮಗೆ ಎಷ್ಟು ಸಾಮೀಪ್ಯ ಮತ್ತು ಪ್ರೀತಿ ಸಿಗುತ್ತದೆಯೋ ಅಷ್ಟೇ ಸಾಂತ್ವನ ಮತ್ತು ನಂಬಿಕೆಯನ್ನು ತಂದೆಯಿಂದ ಪಡೆಯುತ್ತೇವೆ. ಬಹುಶಃ ಇದೇ ಕಾರಣಕ್ಕೆ ಹೆಣ್ಣು ಮಕ್ಕಳು ತಮ್ಮ ತಂದೆಗೆ ಹೆಚ್ಚು ಅಂಟಿಕೊಂಡಿರುತ್ತಾರೆ. ಭಾವನಾತ್ಮಕ ಬಂಧನ, ವಿಶಿಷ್ಟ ಬಂಧ. ತಂದೆ ಮತ್ತು ಮಗಳ ನಡುವೆ ಒಂದು ವಿಶಿಷ್ಟವಾದ ಭಾವನಾತ್ಮಕ ಬಂಧವಿದೆ. ತಾಯಿ ಮಗುವಿಗೆ ಪ್ರಾಥಮಿಕ ಆರೈಕೆದಾರಳಾಗಿದ್ದರೂ ಹೆಣ್ಣು ಮಕ್ಕಳು ತಮ್ಮ ತಂದೆಯನ್ನು ರಕ್ಷಕ, ಮಾರ್ಗದರ್ಶಕ ಮತ್ತು ನಾಯಕನಾಗಿ ನೋಡುತ್ತಾರೆ. ಅವರು ತಮ್ಮ ತಂದೆಯ ತೋಳುಗಳಲ್ಲಿ ಸುರಕ್ಷಿತವಾಗಿರುತ್ತಾರೆ ಮತ್ತು ಅವರೊಂದಿಗೆ ಕಳೆದ ಪ್ರತಿ ಕ್ಷಣವೂ ಸ್ಮರಣೀಯವಾಗಿರುತ್ತದೆ. ಆತ್ಮವಿಶ್ವಾಸವು ತಂದೆಯಿಂದ ಬರುತ್ತದೆ. ಒಬ್ಬ ಹುಡುಗಿ ತನ್ನ ಪ್ರತಿಯೊಂದು ನಿರ್ಧಾರದಲ್ಲೂ ತನ್ನ ತಂದೆ ತನ್ನೊಂದಿಗೆ ನಿಂತಿರುವುದನ್ನು ಕಂಡುಕೊಂಡಾಗ ಅವಳ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಲೋಕ ಏನೇ ಹೇಳಿದರೂ ತನ್ನ ತಂದೆ ಯಾವಾಗಲೂ ತನ್ನ ಬೆನ್ನಿಗೆ ಇರುತ್ತಾರೆ ಎಂದು ಅವಳು ನಂಬಿರುತ್ತಾಳೆ. ಈ ಆತ್ಮವಿಶ್ವಾಸ ಅವರ ವ್ಯಕ್ತಿತ್ವವನ್ನು ಬಲಪಡಿಸುತ್ತದೆ. ಮಗಳಿಗೆ ತಂದೆಯೇ ಆದರ್ಶ. ಹೆಚ್ಚಿನ ಹೆಣ್ಣು ಮಕ್ಕಳು ತಮ್ಮ ತಂದೆಯನ್ನು ತಮ್ಮ ಮೊದಲ ಆದರ್ಶವೆಂದು ಪರಿಗಣಿಸುತ್ತಾರೆ. ಅವಳು ತನ್ನ ತಂದೆಯಲ್ಲಿ ಕಂಡ ಅದೇ ಗುಣಗಳನ್ನು ತನ್ನ ಭಾವಿ ಸಂಗಾತಿಯಲ್ಲಿ ಹುಡುಕುತ್ತಾಳೆ. ಪ್ರಾಮಾಣಿಕತೆ, ಗೌರವ ಮತ್ತು ಜವಾಬ್ದಾರಿಯಂತೆ ಪ್ರೀತಿ, ಮಮತೆ, ವಾತ್ಸಲ್ಯವನ್ನು ಹುಡುಕುತ್ತಾಳೆ. ಈ ಸಂಬಂಧವು ಅವರನ್ನು ಭಾವನಾತ್ಮಕವಾಗಿ ಹತ್ತಿರ ತರುತ್ತದೆ. ತಂದೆ ಮೊದಲ ಗುರುವಾಗಿರುತ್ತಾರೆ. ಹೆಣ್ಣು ಮಕ್ಕಳ ಜೀವನದಲ್ಲಿ ತಂದೆಯ ಪಾತ್ರ ರಕ್ಷಣೆ ನೀಡುವುದಕ್ಕೆ ಸೀಮಿತವಾಗಿಲ್ಲ. ಅವರು ಅವರಿಗೆ ಜೀವನದ ಹಲವು ಪ್ರಮುಖ ಪಾಠಗಳನ್ನು ಸಹ ಕಲಿಸುತ್ತಾರೆ. ಸೋಲನ್ನು ಒಪ್ಪಿಕೊಳ್ಳುವುದು, ಕಷ್ಟಪಟ್ಟು ಕೆಲಸ ಮಾಡುವುದು ಮತ್ತು ನಿಮ್ಮ ಮೇಲೆ ನಂಬಿಕೆ ಇಡುವಂತಹದ್ದನ್ನು ಕಲಿಸಿಕೊಡುತ್ತಾರೆ. ಈ ಕಾರಣಕ್ಕಾಗಿ ಹೆಣ್ಣು ಮಕ್ಕಳು ತಮ್ಮ ತಂದೆಯನ್ನು ತಮ್ಮ ನಿಜವಾದ ಗುರು ಎಂದು ಪರಿಗಣಿಸುತ್ತಾರೆ.
ತಂದೆ ಮೆಚ್ಚುತ್ತಾರೆ, ಟೀಕಿಸುವುದಿಲ್ಲ. ತಾಯಂದಿರು ಹೆಚ್ಚಾಗಿ ಶಿಸ್ತಿನ ಸಾಧನವಾಗಿ ಬೈಯುವುದನ್ನು ಬಳಸುತ್ತಾರೆ. ಆದರೆ ತಂದೆ ಹೆಚ್ಚಾಗಿ ತಮ್ಮ ಮಗಳ ಸಣ್ಣ ಸಾಧನೆಗಳನ್ನು ಹೊಗಳುತ್ತಾರೆ. ಈ ಸಕಾರಾತ್ಮಕ ಪ್ರತಿಕ್ರಿಯೆ ಹೆಣ್ಣು ಮಕ್ಕಳನ್ನು ಅಪ್ಪನಿಗೆ ಹತ್ತಿರ ತರುತ್ತದೆ. ಅಲ್ಲದೆ ಮಗಳನ್ನು ಯಾವುದೇ ಕಾರಣಕ್ಕೂ ಬೇರೆಯವರ ಮುಂದೆ ಟೀಕಿಸುವುದಿಲ್ಲ, ಬದಲಿಗೆ ಹೊಗಳಿ ಇನ್ನಷ್ಟು ಪ್ರೋತ್ಸಾಹ ನೀಡುತ್ತಾರೆ. ತಂದೆ ಹೇಳದೇ ಅರ್ಥ ಮಾಡಿಕೊಳ್ಳುತ್ತಾರೆ. ಕೆಲವೊಮ್ಮೆ ಹೆಣ್ಣು ಮಕ್ಕಳಿಗೆ ಏನನ್ನೂ ಹೇಳಬೇಕಾಗಿಲ್ಲ, ತಂದೆ ಅವರ ಕಣ್ಣುಗಳ ಸನ್ನೆಗಳನ್ನು ಸಹ ಅರ್ಥ ಮಾಡಿಕೊಳ್ಳುತ್ತಾರೆ. ಈ ಅವ್ಯಕ್ತ ತಿಳುವಳಿಕೆ ಇಬ್ಬರ ನಡುವಿನ ಸಂಬಂಧವನ್ನು ಗಾಢವಾಗಿಸುತ್ತದೆ. ಇದೇ ಕಾರಣಕ್ಕೆ ಮಗಳು ಅಪ್ಪನನ್ನು ಹೆಚ್ಚು ಇಷ್ಟಪಡುತ್ತಾಳೆ. ನಿಮ್ಮ ಮಗಳು ನಿಮ್ಮೊಂದಿಗೆ ಪ್ರತಿಯೊಂದು ಸಣ್ಣ ವಿಷಯವನ್ನು ಹಂಚಿಕೊಂಡರೆ, ನಿಮ್ಮೊಂದಿಗೆ ಸಮಯ ಕಳೆಯಲು ಇಷ್ಟಪಡುತ್ತಿದ್ದರೆ ಮತ್ತು ನಿಮ್ಮ ಮಾತುಗಳು ಅಥವಾ ಬೋಧನೆಗಳನ್ನು ಗೌರವಿಸಿದರೆ, ಅವಳು ತನ್ನ ಮನಸ್ಸಿನಿಂದ ತನಗಿಂತ ಹೆಚ್ಚಾಗಿ ನಿಮ್ಮನ್ನು ಗೌರವಿಸುತ್ತಾಳೆ ಮತ್ತು ಪ್ರೀತಿಸುತ್ತಾಳೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಮಾತುಗಳು, ನಿಮ್ಮ ನಿರ್ಧಾರಗಳು ಮತ್ತು ನಿಮ್ಮ ಬೆಂಬಲವು ಆಕೆಯ ಜೀವನಕ್ಕೆ ದಿಕ್ಕನ್ನು ನೀಡುತ್ತದೆ. ಆದ್ದರಿಂದ ಹೆಣ್ಣು ಮಕ್ಕಳಿಗೆ ತಂದೆಯೇ ಹೆಚ್ಚು ಇಷ್ಟವಾಗುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ಉಪಯುಕ್ತವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ Family ಮೆಂಬರ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.